ಹ್ಯಾಂಡಿಕ್ಯಾಪ್ಟ್ಗಳಾಗಿದ್ರೂ ಕೂಡ ಅವ್ರಿಗೆ ನಿಜವಾಗ್ಲೂ ಬಹಳ ದೊಡ್ಡ ಮನ್ಸಿದೆ. ಇಷ್ಟು ಕಷ್ಟದಲ್ಲಿರೋ ಇವರೇ ಈ ತರ ಸಹಾಯ ಮಾಡ್ಬೇಕಂತ ಮುಂದೆ ಬರ್ತಾ ಇದಾರೆ ಅಂದ್ರೆ ಇರೋಂಥವ್ರು ಯಾಕೆ ಮುಂದೆ ಬರ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ಹ್ಯಾಂಡಿಕ್ಯಾಪ್ಟ್ಗಳಾಗಿದ್ರೂ ಕೂಡ ಅವ್ರಿಗೆ ನಿಜವಾಗ್ಲೂ ಬಹಳ ದೊಡ್ಡ ಮನ್ಸಿದೆ. ಕೋಟಿ ಕೋಟಿ ಇದ್ದವ್ರಿಗೂ ಕೂಡ ಇಂಥ ಒಂದು ಮನ್ಸು ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದ್ದವರು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಇಲ್ದೇ ಇರೋರು ಕಷ್ಟಪಟ್ಟು ಇನ್ನೊಬ್ರಿಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಅವ್ರ ಜೀವನ ನಡೆಸೋದೇ ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ಜನಸ್ನೇಹಿ ಆಶ್ರಮದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ನೂತನ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಬಂದು ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಹೊಸ ಜಾಗಕ್ಕೆ ಹತ್ತು ಮೂಟೆ ಸಿಮೆಂಟ್ ಅನ್ನ ತಂದು ಕೊಟ್ಟಿದ್ದಾರೆ. ಬಹಳ ಧನ್ಯವಾದ ಇವ್ರು ಎಲ್ರಿಗೂ ಕೂಡ. ಸೊ ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಶನೇಶ್ವರ ಸ್ವಾಮಿ ಆಯುಷ್ ಆರೋಗ್ಯ ಕೀರ್ತಿ ಸಂಪತ್ತನ್ನ ಕೊಟ್ಟು ಕಾಪಾಡ್ಲಿ. ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತಾ ಇರೋದೇನ್ ಗೊತ್ತಾ? ಸೊ ಇಷ್ಟು ಕಷ್ಟದಲ್ಲಿರೋ ಇವರೇ ಈ ತರ ಸಹಾಯ ಮಾಡ್ಬೇಕಂತ ಮುಂದೆ ಬರ್ತಾ ಇದಾರೆ ಅಂದ್ರೆ ಇರೋಂಥವ್ರು ಯಾಕೆ ಮುಂದೆ ಬರ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ದಯವಿಟ್ಟು ತಂದ್ಕೊಡಿ. ನೀವು ತಂದ್ಕೊಡೋಂಥ ಪ್ರತಿಯೊಂದು ವಸ್ತು ಕೂಡ ಸೂರ್ಯಚಂದ್ರ ಇರೋವರೆಗೂ ಶಾಶ್ವತವಾಗಿರ್ತದೆ. ನೀವು ಕೊಟ್ಟಂತ ಸಿಮೆಂಟ್ ಮೂಟೆ ನಾನೇನಾದ್ರು ತಿನ್ನಕ್ಕಾಗುತ್ತಾ ಅಣ್ಣ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅದೊಂದು ಎಲ್ಪ್, ಒಂದು ನೂರ ಹೆಲ್ಪ್ ಆಗುತ್ತೆ ಕಟ್ಟಡಕ್ಕೆ.
ಏನಾಗುತ್ತೆ ಅದು? ಅದು ಎಲ್ಲಿವರೆಗೂ ಇರುತ್ತೆ ಶಾಶ್ವತವಾಗಿ
ಸರ್ ನಾವು
ಸೂರ್ಯ ಚಂದ್ರ ಇರೋವರೆಗೂ ಸಾತ್ವಾಗಿ ಉಳ್ಕೊಂತ.
ಅಲ್ವಾ? ಸೊ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರುತ್ತೆ ಅಂದ್ರೆ ನಾವೇನ್ ಮಾಡ್ಬೇಕು ಹೇಳಿ? ನಮ್ಮ ಕೈಲಾದಂತ ಸಹಾಯವನ್ನ ಮಾಡ್ಬೇಕು. ಒಂದು ವೇಳೆ ಸಹಾಯ ಮಾಡಕ್ ಆಗಲ್ವಾ, ಪರವಾಗಿಲ್ಲ, ಬೇಜಾರೇನಿಲ್ಲ. ದಯವಿಟ್ಟು ಈ ವಿಡಿಯೋನ ಇನ್ನೊಬ್ರಿಗೆ ತಲುಪಿಸಿ. ಏನಣ್ಣ, ಈ ವಿಡಿಯೋನ ಇನ್ನೊಬ್ರಿಗೆ ತಲುಪಿಸಿ.
ಶೇರ್ ಮಾಡಿ.
ಸೊ ಕೈಲಾಗಿರೋಂಥವ್ರು ಯಾರಾದ್ರೂ ಈ ವಿಡಿಯೋನ ನೋಡ್ದಂಥವ್ರು ಇಟ್ಟಿಗೆ, ಮಳ್ಳು, ಜಲ್ಲಿ, ಸಿಮೆಂಟು ಇತ್ಯಾದಿ ವಸ್ತುಗಳನ್ನ ಅಥವಾ ರೇಷನ್ನು ಯಾವ್ದಾದ್ರೂ ಪರವಾಗಿಲ್ಲ ಇಲ್ಲಿಗೆ ತಂದು ಕೊಟ್ರೆ ದೇವ್ರ ಮಕ್ಳು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ಭಗವಂತನ ಆಶೀರ್ವಾದ ನಿಮಗ್ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿಗೆ ಬಂದಿರತಕ್ಕಂತ ಇವ್ರೆಲ್ರಿಗೂ ಕೂಡ ದೇವ್ರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಸುನಿಲ್ ಅಂತ. ಜನಸ್ನೇಹಿ ಯೋಗೇಶ್ವರ ಆಶ್ರಮಕ್ಕೆ ಬಂದಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ಸೇವೆಯನ್ನು ಕೂಡ ಮಾಡ್ತಾಯಿದ್ದೀವಿ. ನೀವು ಕೂಡ ಹೆಲ್ಪ್ ಮಾಡಿ. ಒಂದು ಕಟ್ಟಡ ಕಟ್ತಾ ಇರೋದು ಸಾಮಾನ್ಯ ಕಟ್ಟಡ ಅಲ್ಲ ಅದು. ಐದು ಸಾವಿರ ಜನಕ್ಕೆ ಹೋಗ್ಸರ ನಿರಾಶ್ರಿತರ ಆಶ್ರಮಕ್ಕೆ ಅಂತ ದೇವ್ರ ಮಕ್ಕಳಿಗೋಸ್ಕರ ಅದು ಆಶ್ರಮ ಕಟ್ತಾ ಇದ್ದಾರೆ. ನೀವು ಕೂಡ ಬಂದು ಒಂದು ಮೂಟೆ ಈ ಸಿಮೆಂಟ್ ಆಗಿರ್ಬೋದು, ಒಂದು ಇಟ್ಟಿಗೆ ಆಗಿರ್ಬೋದು, ನೀವು ಕೂಡ ನಾವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆದರೂ ಕೂಡ ನಾವು ಕೂಡ ನಾವು ಮಾಡ್ತಾ ಇದ್ದೀವಿ. ನೀವು ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಒಂದು ನಮಸ್ಕಾರ ಹೇಳ್ತೀನಿ.
ಸೊ ಭೂಮಿ ಪೂಜೆಗೆ ತಾವು ಬಂದಿದ್ರಿ, ಏನು ಅನ್ನಿಸ್ತು ಅದ್ರ ಬಗ್ಗೆ?
ಹೌದಣ್ಣ, ನಮಗೆ ತುಂಬ ಖುಷಿ ಆಯಿತು. ನಮ್ಮನ್ನು ಕೂಡ ಕರೆದಿದ್ರು, ನಾವು ಕೂಡ ಒಂದು ಐದು ಜನ ಬಂದಿದ್ವಿ. ನಮಗೂ ಕೂಡ ಅಲ್ಲಿ ಅವಕಾಶ ಮಾಡಿಕೊಟ್ಟು ಭೂಮಿ ಕೂಡ ಪೂಜೆನೂ ಕೂಡ ನಾವು ಬಂದಿದ್ವಿ, ನಾವು ಕೂಡ ಮಾಡಿದ್ವಿ. ಎಲ್ಲರೂ ನೀವು ಸೇರಿ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
Thank you so much sir. Vehicle ಮೇಲೆ ಯಾಕೆ ಹೆಸರು ಹಾಕ್ಸಿದ್ದೀರಾ?
ಎಲ್ಲ ಹೀರೋಗಳು ಇರ್ತಾರೆ, ಆದರೆ ನಿಜವಾಗ್ಲೂ ಹೀರೋ ಇರೋದು ಇಲ್ಲಿ ಜನಸ್ನೇಹಿ ಸ್ವರ್ಗದಲ್ಲಿ. ಅವ್ರ ಸೇವೆ ನೋಡಿ ನಾನು ಎಲ್ರಿಗೂ ಇದು ಅಭಿಮಾನಿಗಳಿರ್ತಾರೆ, ಆದರೂ ನಾನು ಯೋಗೇಶ್ವರನ ಅಭಿಮಾನಿ.
Thank you. ಯಾಕೆ ಆ- ಆ ಥರ ಹೆಸ್ರನ್ನ ಹಾಕ್ಬೇಕಂತ ತಮ್ಗೆ ಯಾಕೆ ಅನ್ನಿಸ್ತು ಸರ್? ತುಂಬ ಜನ ನಿಮ್ಮ ತಂದೆ ತಾಯಿದು ಹಾಕಿಸ್ಬೋದಾಗಿತ್ತು.
ಆದರೆ ಇಲ್ಲಿರ್ತಕ್ಕಂಥ ನಮ್ಮ ಇವರು ಅವರಲ್ಲ, ಜನಸ್ನೇಹಿ ಯೋಗೇಶ್ ಅವರ ನಡವಳಿಕೆಯಿಂದ ನಾನು ಅಭಿಮಾನಿಯಾಗಿರೋದು. ತಮಾಷೆ ಮಾತಲ್ಲ ಇದು. ಇಲ್ಲಿ ಬಂದು ನೋಡಿ ಗೊತ್ತಾಗುತ್ತೆ
ಹ್ಞೂ
ಇಲ್ಲಿ ಏನು ಅಂತ ಗೊತ್ತಾಗೋದು, ಇಲ್ಲಿ ಸ್ವರ್ಗದಲ್ಲಿ ಗೊತ್ತಾಗೋದು. ಅದಕ್ಕೋಸ್ಕರ ನಾನು ಇಲ್ಲಿ ಅಭಿಮಾನಿ ಆಗಿರೋದು, ಬೇರೆಯವ್ರಿಗೋಸ್ಕರ ಅಭಿಮಾನಿ ಅಲ್ಲ ನಾನು.
Thank you, thank you, thank you, thank you sir. ನಿಮ್ಮ ಪ್ರೀತಿ.
ನನ್ನ ಸೇವೆಯಿಂದ ನೋಡಿ ನಾನು ಹಾಗೆ ಆಗಿರೋದು. ಎಲ್ಲ ಸುಮಾರು ಜನ ಕೇಳಿದಾರೆ ಯೋಗೇಶ್ ಕೊಡುಗೆನ ಕೊಟ್ಟಿರೋದು ಇದು ಅಂತ.
ಹಾಂ,
ಆದ್ರೂ ನಾನು ಇಲ್ಲ ಅಂತ ಮಾತ್ರ ಯಾವತ್ತೂ ಹೇಳಿಲ್ಲ.
ನಾನೇನು ಕೊಟ್ಟೇ ಇಲ್ವಲ್ಲ ಸರ್.
ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೂ ಎಲ್ಲ ಸುಮಾರು ಜನ ಕೇಳಿದಾರೆ. ನಾನು ಎಲ್ಲೆಲ್ಲಿ ನಾನು ಜೊಮ್ಯಾಟೊ ಮಾಡ್ತೀನಿ ಅಲ್ಲೆಲ್ಲ ಕೇಳ್ತಾರೆ ನನ್ನನ್ನು. ಆದರೆ ಅವರೇ ಕೊಟ್ಟಿರೋದು ಇದು ಅಂತ ನಾನು ಹೇಳೋದು.
ಏ thank you sir, ನಿಮ್ಮ ಪ್ರೀತಿ. Thank you so much, thank you.